Thiruchitrambalam. ಗುರುದೇವ, ಇದು ದೊಡ್ಡ ಪ್ರಶ್ನೆನೋ ಸಣ್ಣ ಪ್ರಶ್ನೆನೋ ಗೊತ್ತಿಲ್ಲ. ಜೀವನದಲ್ಲಿ ಎಷ್ಟೋ ಸಮಸ್ಯೆಗಳಿಗೆ ಕಾರಣ ವ್ಯಾಮೋಹ ಅಂತ ಅನ್ಸುತ್ತೆ. ಅದು ತಂದೆ ತಾಯಿ ಮಕ್ಳ ಮೇಲೆ ಇಟ್ಟಿರೋ ಅಂತ ಪ್ರೀತಿ ವ್ಯಾಮೋಹ ಆಗಿರ್ಬೋದು, ಕೆಲವು ಸಲ ವ್ಯಕ್ತಿಗೆ ವಸ್ತುಗಳ ಮೇಲೆ ಆಗಿರ್ಬೋದು ಅಥವಾ ಸಂಬಂಧಗಳ ಮೇಲೆ ಆಗಿರ್ಬೋದು. ಈ ವ್ಯಾಮೋಹವನ್ನ ನಮ್ಮ ಒಂದು ನಿಯಂತ್ರಣದಲ್ಲಿ ಇಟ್ಕೊಂಡು ನಮ್ಮ ಜೀವನದಲ್ಲಿ ಅದರಿಂದ ಆಗುವಂಥ ಸಮಸ್ಯೆಗಳನ್ನ ತಡೆದು ಹೇಗೆ ಬದುಕಬಹುದು? ಅದು ಸಾಧ್ಯನಾ? ಆ ವ್ಯಾಮೋಹನ ಮೀರಿ ಜೀವಿಸುವಂಥದ್ದು ಹೇಗೆ?
Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ವ್ಯಾಮೋಹದಿಂದ ನಾವು ಹೊರಗೆ ಬರಬೇಕು ಅಂತ ಹೇಳಿದರೆ ನಮ್ಮೊಳಗೆ ವೈರಾಗ್ಯ ತುಂಬಬೇಕು, ವೈರಾಗ್ಯ ಹೆಚ್ಚಾಗಬೇಕು. ಆ ವೈರಾಗ್ಯದಲ್ಲಿ ಸತ್ಯ ಇರಬೇಕು. ವ್ಯಾಮೋಹದಲ್ಲಿ ಸತ್ಯ ಇದ್ದರೆ ಆ ವ್ಯಾಮೋಹ ಒಳ್ಳೆಯದನ್ನೇ ಮಾಡ್ತದೆ. ಆ ವ್ಯಾಮೋಹದಲ್ಲಿ ಸುಳ್ಳು ಇದ್ದರೆ ಆ ವ್ಯಾಮೋಹ ಅನೇಕ ಅನಾಹುತವನ್ನು ಮಾಡ್ತದೆ. ಇಷ್ಟೇ ಹೇಳ್ಬೋದು. ವೈರಾಗ್ಯದಲ್ಲಿ ಸತ್ಯ ಇದ್ದರೆ ಆ ವೈರಾಗ್ಯ ನಮ್ಮನ್ನು ಭಗವಂತನ ಕಡೆಗೆ ಕರ್ಕೊಂಡು ಹೋಗ್ತದೆ. ಆ ವೈರಾಗ್ಯದಲ್ಲಿ ಸತ್ಯ ಇಲ್ಲ, ಅದರಲ್ಲಿ ಸ್ವಾರ್ಥ ಇದೆ, ನನಗೆ ಬೇಕೇ ಬೇಕು ಅಂತೇಳಿ. ಯಾವುದೇ ವಿಚಾರ ಆದರೂ ಒಂದೇ ಸ್ಥಿತಿಯಲ್ಲಿ ಒಳ್ಳೆಯದು ಉಂಟು, ಕೆಟ್ಟದ್ದು ಉಂಟು. ವ್ಯಾಮೋಹದಲ್ಲಿ ಒಳ್ಳೆಯದು ಉಂಟು, ಕೆಟ್ಟದು ಉಂಟು. ವೈರಾಗ್ಯದಲ್ಲಿ ಒಳ್ಳೆಯದು ಉಂಟು, ಕೆಟ್ಟದುಂಟು. ಒಂದು ವೈರಾಗ್ಯ, ನನಗದು ಬೇಕೇ ಬೇಕು, ನಾನು ಪಡೆದೇ ಪಡಿತೇನೆ, ಅದು ಸ್ವಾರ್ಥ ಆಯಿತು. ಇನ್ನೊಂದು ತನ್ನಿಂದ ತಾನಾಗೆ ಸಿಕ್ಕಿತು, ನನಗೆ ಭಗವಂತ ಕೊಟ್ಟು ಬಿಟ್ಟ, ಅದರ ಸ್ಥಿತಿ ಗೊತ್ತಾಯಿತು, ಓ ಇದನ್ನು ಭದ್ರವಾಗಿ ಕಾಪಾಡಬೇಕು, ಅದೊಂದು ವೈರಾಗ್ಯ. ಎರಡು ವೈರಾಗ್ಯವೇ. ಒಂದು ಓಂಕಾರದ ವೈರಾಗ್ಯ, ಒಂದು ಅಹಂಕಾರದ ವೈರಾಗ್ಯ, ನಾನು ಎಂಬ ವೈರಾಗ್ಯ ಅಲ್ವಾ? ಒಂದು ವ್ಯಾಮೋಹ. ಏನು ವ್ಯಾಮೋಹ? ಒಂದು ವ್ಯಕ್ತಿ ಇರ್ಬೋದು, ಯಾರೋ ಇರ್ಬೋದು, ಒಂದು ವ್ಯಾಮೋಹ ಆಗ್ತದೆ ಅಂತ ಇಟ್ಟುಕೊಳ್ಳುವ. ಅದರ ಒಳಗೆ ಸತ್ಯದ ಸಂಬಂಧ ಇದ್ದರೆ ಆ ವ್ಯಾಮೋಹ ನಿಮ್ಮನ್ನು ಒಳ್ಳೆಯ ಸ್ಥಿತಿಗೆ ಕರ್ಕೊಂಡು ಹೋಗ್ತದೆ. ಆ ಸಂಬಂಧದಲ್ಲಿ ನಿಮಗೆ ಸತ್ಯ ಇಲ್ಲ ಅಂತ ಹೇಳಿದರೆ, ಆ ವ್ಯಾಮೋಹದಲ್ಲಿ ಸುಳ್ಳು ಇದೆ, ನಟನೆ ಇದೆ, ಅನೇಕ ರೀತಿಯ ಕಲ್ಮಶಗಳಿದೆ ಅಂತ ಹೇಳಿದರೆ ಆ ವ್ಯಾಮೋಹದಿಂದ ಅನೇಕ ನೋವುಗಳು ಉಂಟಾಗ್ತದೆ. ಇದೆಲ್ಲ ಅವರವರು ಜನ್ಮಕ್ಕೆ ಬರುವಾಗ ಪಡೆದುಕೊಂಡು ಬಂದಂಥ ವಿಚಾರ ಅಂತೇಳಿ ಕೊನೆಗೆ ಹೇಳೋದು ಅದನ್ನೇ. ಬೇರೆ ಯಾವುದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ನಿಮ್ಮ ಕರ್ಮವನ್ನು ನೀವು ಅನುಭವಿಸಿ ಆಗಬೇಕು, ನಮ್ಮ ಕರ್ಮವನ್ನು ನಾವು ಅನುಭವಿಸಿ ಆಗಬೇಕು, ಬೇರೆ ದಾರಿಯೇ ಇಲ್ಲ ಇಲ್ಲಿ. ಈ ಸತ್ಯ ವಿಚಾರ. ಜನ್ಮ ಜನ್ಮದಲ್ಲಿ ಮಾಡಿದ ವಿಚಾರ ಯಾವ್ಯಾವ ರೀತಿಯಲ್ಲಿ ನಮ್ಮನ್ನು ಬಾಧಿಸ್ತದೆ ಅಂತ ಗೊತ್ತಿಲ್ಲ. ಕೆಲವರಿಗೆ ವ್ಯಾಮೋಹದಲ್ಲಿ ಬಾಧಿಸಬಹುದು, ಕೆಲವರಿಗೆ ವೈರಾಗ್ಯದಲ್ಲಿ ಬಾಧಿಸಬಹುದು, ಕೆಲವರಿಗೆ ಪ್ರೀತಿಯಲ್ಲಿ ಬಾಧಿಸಬಹುದು, ಹೀಗೆ ಅನೇಕ ರೀತಿಯಲ್ಲಿ ಬಾಧಿಸಬಹುದು.
ಅದು ಅವರವರಿಗೆ ಆ ಕರ್ಮವನ್ನು ಚುಕ್ತ ಮಾಡಲಿಕ್ಕೆ ಇಟ್ಟಂಥ ದಾರಿ, ಭಗವಂತ ಕೊಟ್ಟಂಥ ದಾರಿ, ನೀವು ಅದರಲ್ಲೇ ಹೋಗಬೇಕು, ಬೇರೆ ದಾರಿ ಇಲ್ಲ. ಸಹಿಸಿಕೊಂಡು ಹೋಗಿ, ಕೂಡಿದಷ್ಟು ಮಟ್ಟಿಗೆ ಸಹಿಸಿಕೊಂಡು ಹೋಗಲಿಕ್ಕೆ ಪ್ರಯತ್ನ ಪಡಿ. ಎಲ್ಲ ವಿಚಾರಕ್ಕೆ ತಾಳ್ಮೆ ಎಂಬುದು ನಿಮ್ಮ ಒಳಗಿರಲಿ. ಯಾವುದೇ ಸ್ಥಿತಿಯಲ್ಲಿಯೂ ಭಗವಂತನ ಹತ್ರ ಆದರೂ ಸರಿ, ಗುರುದೇವರ ಹತ್ರ ಆದರೂ ಸರಿ, ಕೇಳಿಕೊಳ್ಬೇಕಾದ ವಿಚಾರ ಏನು ಅಂತ ಹೇಳಿದರೆ, ಎಲ್ಲವನ್ನು ಸಹಿಸಿಕೊಂಡು ಹೋಗುವ ಗುಣವನ್ನು ಕೊಡಪ್ಪ ಸಾಕು. ಏನಿದ್ರೂ ಸರಿ ಎಲ್ಲವನ್ನು ಸಹಿಸಿಕೊಂಡು ಹೋಗುವ ಶಕ್ತಿಯನ್ನು ಕೊಡು, ಆ ಒಂದು ಗುಣವನ್ನು ಕೊಡು ಅಂತ ಕೇಳಿದರೆ ಸಾಕು. ದೊಡ್ಡ ಪ್ರಾರ್ಥನೆ ಇದು, ಅತಿ ದೊಡ್ಡ ಪ್ರಾರ್ಥನೆ. ಎಲ್ಲ ಪ್ರಾರ್ಥನೆ ದೊಡ್ಡದೇ. ಆಯಾಯ ಸಮಯಕ್ಕೆ ಆಯಾಯ ಕ್ಷಣಕ್ಕೆ ಒಂದೊಂದು ಪ್ರಾರ್ಥನೆ ಒಂದೊಂದು ರೀತಿಯ ಮಹತ್ವವನ್ನು ಪಡೆದುಕೊಳ್ತದೆ ಎಂಬ ಸತ್ಯವನ್ನು ತಿಳಿಯಿರಿ. ಉತ್ತರ ಸಿಕ್ಕಿತ? Thiruchitrambalam. Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.